Hi hello, welcome back to Shreesha Family YouTube channel. ತುಂಬ ದಿವಸ ಆಯ್ತಲ್ಲ ನಾನು ಇವಾಗ ವೀಡಿಯೋ ಮಾಡದೆ. ಸೊ ಇವತ್ತು ನಾನು ಅಂದರೆ ರಜೆ ಮಾಡಿದ್ದೇನೆ, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡುವ ಅಂತಾಯಿತು. ನೋಡಿ, ನಾನು ಈ ವರ್ಷ ಮಲ್ಲಿಗೆಯನ್ನೆಲ್ಲ ಕೊಟ್ಟೆ, ಆಮೇಲೆ ತರಕಾರಿಯನ್ನು ಸ್ವಲ್ಪ ಮಾಡಿದೆ. ಇದೆಲ್ಲ ನಮ್ಮ ಮನೆ ಖರ್ಚಿಗೋಸ್ಕರ ನಾನು ಮಾಡಿರುವಂತಹ ಕೆಲವು ಕರ್ ಇದು ತರಕಾರಿಗಳು. ಅದೇ ರೀತಿಯಾಗಿ ನಮ್ಮ ನಮಗೆ ಇದನ್ನೊಂದು ಏನಂತ ಹೇಳಿದರೆ ಒಂದು ಸೈಡ್ ಬಿಸ್ನೆಸ್ ಆಗಿ ಸಹ ಮಾಡ್ಬೋದು, ಮಲ್ಲಿಗೆಯ ಥರನೇ. ಮಲ್ಲಿಗೆ ಗಿಡ ಎಲ್ಲ ನೋಡಿ ಚೆನ್ನಾಗಿದೆ, ಇದ್ದಂತಹ ಗಿಡ ಎಲ್ಲ ಚೆನ್ನಾಗಿದೆ. ಆಮೇಲೆ ಮಾಡಿದಂಥ ಯಾನು ಕ್ಯಾಬೇಜ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಎಲ್ಲ ಸಹ ಒಳ್ಳೆ ರೀತಿಯಲ್ಲಿ ಗಿಡಗಳು ಬಂದಿದೆ. ಮತ್ತು ಕೆಲವು ಈ ಮಲ್ಲಿಗೆ ಗಿಡಗಳು, ಈ ಸಾರಿ ಮೆಣಸಿನ ಗಿಡಕ್ಕೆಲ್ಲ ಒಂದು ಮುರುಟು ರೋಗ ಅಂತ ಬರ್ತಲ್ಲ, ಆ ಥರ ಎಲ್ಲ ಬಂದಿದೆ ಈಗ ಸ್ಟಿಲ್ ಇವಾಗ ನಡ್ ನೆಟ್ಟಿರುವಂಥದ್ದು ಹೊಸ ಗಿಡ ಎಲ್ಲ. ಬಟ್ ನಾನು ಅದಕ್ಕೆ ಯಾವುದೇ ರೀತಿಯ ಮೆಡಿಸಿನ್ ಏನು ಹಾಕಲಿಲ್ಲ, ಹಾಗೇ ಬಿಟ್ಟೆ. ಅದಕ್ಕೆಲ್ಲ ಇದೇ ಒಂದು ಅಂದರೆ ನಾವು ಮನೆಯಲ್ಲಿ ಮಾಡುವಂತಹ ಕೆಲವು ಮದ್ದೆಲ್ಲ ಉಂಟು. ನಾನು ಅದೆಲ್ಲ ಈ ಸಲ ಮಾಡಲಿಲ್ಲ, ನನಗೆ ಅಷ್ಟು ಅಂದರೆ ನನ್ನ ಕೆಲಸಕ್ಕೆ ಹೋಗೋ ಕಾರಣ ನಂಗೆ ಆಗಲಿಲ್ಲ. ಸೊ ಒಂದು ಸೈಡಲ್ಲಿ ಇದನ್ನು ಮಾಡಿದೆ. ಇದು ನನ್ನೊಂದು ಏನಂತ ಹೇಳೋದು ಅಚೀವ್ಮೆಂಟ್ ಅಂತಲೇ ಹೇಳ್ಬೋದು. ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂತ ಹೇಳ್ಕೊಂಡ್ಬಿಟ್ಟು ಕೆಲವು ಕೃಷಿಗಳನ್ನೆಲ್ಲ ಮಾಡಿದೆ. ನೋಡಿ, ಬೆಂಡೆಕಾಯಿ ಎಲ್ಲ ಒಳ್ಳೆ ರೀತಿಯಲ್ಲಿ ಬಂದಿದೆ ನೋಡಿ. ಇದೆಲ್ಲ ಅಯ್ಯೋ ಇದು ಬೆಳೆದಿದೆ ಆಯಿತಾ, ಅದು ಮೊನ್ನೆನೇ ಕೊಯ್ಬೇಕಿತ್ತು, ಕೊಯ್ಲಿಲ್ಲ ನಾನು. ಅದು ಬೇಗ ಬೆಳೀತದೆ. ಇಲ್ಲೆಲ್ಲ ನೋಡಿ, ಇದು ಸಹ ಅಯ್ಯೋ ಅದು ಇದು ಬೆಳೆದಿದೆ. ಇದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ಇವತ್ತು. ಅಂದರೆ ಇದು ಬೆಂಡೆಕಾಯಿ ಅದೇನು ಗೊತ್ತಾ, ಬೇಗ ಬೆಳೆಯುವಂಥದ್ದು. ಇದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ನೋಡಿ. ಇಲ್ಲಿ ಇದರಲ್ಲಿ ಸಹ ತುಂಬ ಆಯಿತು ನನಗೆ, ಅಂದರೆ ಇದು ಬೆಂಡೆಕಾಯಿ ಎಲ್ಲ ಆಗಲಿಕ್ಕೆ ಶುರು ಆಗಿ ತುಂಬ ಆಯಿತು. ಇದು ಇವಾಗ ನಾನು ಜಸ್ಟ್ ಒಂದು ವೀಡಿಯೋ ಮಾಡಿದಷ್ಟೇ. ಮತ್ತು ಬದನೆಕಾಯಿ ಆಗಬೇಕಷ್ಟೇ ನೋಡಿ, ಎಲ್ಲ ರೆಡಿ ಆಗ್ತಾ ಉಂಟು ಇವಾಗ. ಸೊ ಇದಕ್ಕೆ ಗೊಬ್ಬರ ಅಂದರೆ ನಾವು ಮಲ್ಲಿಗೆ ಗಿಡವನ್ನು ಯಾವ ಥರ ಮೇಂಟೈನ್ ಮಾಡ್ತೇವೆ ಸೇಮ್ ಅದೇ ಥರ. ಇದು ಅಲಸಂಡೆ ನೋಡಿ, ಮೀಟ್ರ್ ಅಲಸಂಡೆ. ಇದು ನಾನೊಂದು ಬೀಜಕ್ಕೆ ಇಟ್ಟದ್ದು ನೋಡಿ. ಮೀಟ್ರ್ ಅಂತ ಹೇಳಿದ್ರೆ ಮೀಟ್ರೆ ನೋಡಿ, ಹೀಗೆ ಉದಾಕ್ಕೆ ಬರ್ತದೆ. ತುಂಬ ಚೆನ್ನಾಗಿದೆ ಆಯಿತಾ ಕಾಣಲಿಕ್ಕೆಲ್ಲ ನೋಡಿ. ಇಲ್ಲೆಲ್ಲ ಇವಾಗ ಸ್ಟಿಲ್ ಆಗ್ತಾ ಉಂಟಷ್ಟೇ. ಓಕೆ ನೋಡಿ, ಇದು ಒಂದು ಹತ್ತು ಅಲಸಂಡೆ ಸಿಕ್ಕಿದರೆ ಸಾಕು, ಒಂದು ಪಲ್ಯಕ್ಕೆ ಸಾಕು, ಅಷ್ಟು ಲೆಂತ್ ಬರ್ತದೆ ನೋಡಿ. ಅಷ್ಟೇ, ಒಂದು ಆರು ಗ್ರೋ ಬ್ಯಾಗಲ್ಲಿ ನೆಟ್ಟಿದ್ದೇನೆ. ಮತ್ತು ಒಂದು ಎರಡು ಮೂರು ಬುಡ ಕೆಳಗೆಲ್ಲ ಬೀಜ ಹಾಕಿದ್ದೇನೆ, ಅದು ಎಲ್ಲ ದನ ತಿಂದು ಹೋಗ್ತದೆ ನೋಡಿ. ಇದು ಒಳ್ಳೆದಿದೆ. ಇದಕ್ಕೆ ಏನು ಗೊಬ್ಬರ ಹಾಕೋದು ಗೊತ್ತಾ, ನಾವು ಮೀನು ತಗೊಂಡು ಬರ್ತೇವೆ ನೋಡಿ, ಅದರಲ್ಲಿ ಬೂತಾಯಿ ಮೀನು ಉಂಟಲ್ಲ, ಅದನ್ನು ಅದನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಿ ಅಂದರೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಅಂತ ಹೇಳಿದ್ರೆ ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೇಯಿಸಿ ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ಅದಕ್ಕೆ ಇದು ನಮ್ಮ ಬೂದಿ ಉಂಟಲ್ಲ, ಬೂದಿಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಹಾಕಬೇಕು.
ಅಂದರೆ ಸೂಪರಾಗಿರುವ ಗೊಬ್ಬರ ಆಯಿತಾ. ಅದು ಸ್ಮೆಲ್ ಇದೆ, ಅದಕ್ಕೋಸ್ಕರ ನಾವು ಅದಕ್ಕೆ ಈ ಬೂದಿಯನ್ನೆಲ್ಲ ಮಿಕ್ಸ್ ಮಾಡಿ ಹಾಕುವಂಥದ್ದು. ಅದು ಹಾಕಿದರೆ ಬೇರೆ ಗೊಬ್ಬರ ಹಾಕಬೇಕು ಅಂತಲೇ ಇಲ್ಲ, ಅದೆಲ್ಲ ನಮ್ಮ ಮನೆಯಲ್ಲಿ ಅದು ಮಲ್ಲಿಗೆ ಗಿಡಕ್ಕೆ ಸಹ ಹಾಕ್ಬೋದು ಆಯಿತಾ. ನೋಡಿ ಬೀನ್ಸ್ ಎಲ್ಲ ಆಗ್ತಾ ಉಂಟು, ಚೆನ್ನಾಗಿದೆ ಬೀನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಉಂಟು ನೋಡಿ. ಇಲ್ಲೆಲ್ಲ ನೋಡಿ ಕಾಣ್ತಿರ್ಬೋದು ನಿಮಗೆ. ಓಕೆ, ಇನ್ನು ನೋಡಿ ಕ್ಯಾಬೇಜ್ ತುಂಬ ಗಿಡ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಚಿಕ್ಕ ಚಿಕ್ಕ ಪಾಟಲ್ಲಿ ನೆಟ್ಟದ್ದು ಇದನ್ನು, ಅಂದರೆ ಬೀಜ ಹಾಕಿದ್ದು ಗಿಡ ಮೊಳಕೆ ಬಂತು, ಚೆನ್ನಾಗಿ ಬಂದಿತ್ತು. ಅದನ್ನು ಏನು ಮಾಡೋದು ನೋಡಿ, ಅದನ್ನು ನನಗೆ ಎಂತ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಎಲ್ಲ ಚಿಕ್ಕ ಚಿಕ್ಕ ಪಾಟಲ್ಲಿ ನೆಟ್ಟದ್ದು ನೋಡಿ. ಆಮೇಲೆ ಇದು ಏನು ಬೀಟ್ರೂಟ್ ಉಂಟಲ್ಲ, ಅದರ ಬೀಜ ಸಹ ಹಾಕಿದ್ದು, ಅದು ಮೊಳಕೆ ಬಂತು. ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಇದರ ಎಡೆಗೇನೆ ನೆಟ್ಬಿಟ್ಟೆ ನೋಡಿ, ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಮಾಡಬೇಕು ನನಗೆ ಈ ವರ್ಷ ಅಂತ ಹೇಳಿದರೆ ಎಲ್ಲ ಮಣ್ಣೆಲ್ಲ ನೋಡಿ, ಇಷ್ಟೆಲ್ಲ ಮಣ್ಣು ಕೆಳಗಿಂದ ತಗೊಂಡು ಬಂದದ್ದು. ಮಣ್ಣು ಇಲ್ಲಿರಲಿಲ್ಲ, ಅಂದರೆ ಮಲ್ಲಿಗೆ ಗಿಡ ನಾನು ಪಾಟು ಸಮೇತ ಕೊಟ್ಟ ಕಾರಣ ಯಾವುದು ಮಣ್ಣೆಂತೂ ಇಲ್ಲಿ ಬ್ಲ್ಯಾಂಕ್ ಉಳಿದಿರಲಿಲ್ಲ. ಸೊ ಹಾಗಾಗಿ ಕಷ್ಟ ಆಯಿತು ನನಗೆ. ಹಾಗೆ ಈ ವರ್ಷ ಇಷ್ಟು ಸಾಕು ಹೇಳಿ ಮಾಡಿದ್ದೇನೆ. ಇನ್ನು ಟೊಮೆಟೊ ಮಾಡಿದಂಥ ನೋಡಿ, ಟೊಮೆಟೊ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ನೋಡಿ ಕಾಣ್ತಿರ್ಬೋದು ನಿಮಗೆ. ನೋಡಿ ಇದಕ್ಕೆ ಮಾತ್ರ ಗೊಬ್ಬರ ಹಾಕಿದ್ದೇನೆ ನಾನು. ಗೊಬ್ಬರ ಹಟ್ಟಿ ಗೊಬ್ಬರ ಉಂಟಲ್ಲ, ಅದು ನಾವು ಪರ್ಚೇಸ್ ಮಾಡಿದ್ವಿ ತೋಟಕ್ಕೆ ಅಂತೇಳಿ, ಅದರಿಂದ ಹಟ್ಟಿ ಗೊಬ್ಬರ ಹಾಕಿದ್ದೇವೆ. ಹಟ್ಟಿ ಗೊಬ್ಬರ ಇಲ್ಲದ್ರೆ ಉಂಟಲ್ಲ ಕೃಷಿ ಮಾಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೂ ನಾನು ಮೀನಿನ ಇದು ಹಾಕಿದ್ದೇನೆ ನೋಡಿ, ಬೇಯಿಸುವಂಥದ್ದು, ಬೂದಿಯನ್ನು ಹಾಕೋದು, ಮಿಕ್ಸ್ ಮಾಡಿ ಇದಕ್ಕೆ ಹಾಕುವಂಥದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಟೊಮೆಟೊ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟೊಂದು ಟೊಮೆಟೊ ಆಗಿದೆ ಗೊತ್ತಾ ಇದರಲ್ಲಿ. ಅದು ಕಾಣುವ ಖುಷಿ ಆಗ್ತದೆ. ನಮ್ಮ ಖರ್ಚಿಗೆ ಸಾಕು ನೋಡಿ ಇಷ್ಟೇ. ಎಷ್ಟೊಂದು ಎರಡು ನಾಲ್ಕು ಐದು ಗಿಡ ಉಂಟು ನೋಡಿ. ಮಾಡಲಿಕ್ಕೆ ನಾನು ತುಂಬ ಗಿಡ ಮಾಡಿದ್ದೆ, ನಾನು ನಿಮಗೆ ಅವತ್ತು ತೋರಿಸಿದ್ದೆ. ಒಂದು ಟ್ರೇಯಲ್ಲಿ ತುಂಬ ಬೀಜ ಹಾಕಿದ್ದೆ, ಬಟ್ ನಂಗೆ ಅದಕ್ಕೆ ಟೈಮ್ ಸಿಗಲಿಲ್ಲ, ಗಿಡ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ನನಗೆ ಒಂದು ಕೆಲಸಕ್ಕೆ ಜನ ಸಹ ಸಿಗೋದಿಲ್ಲ. ನಾನಿವಾಗ ಎಡೆ ಎಡೆ ಇರುವಾಗ ಇವತ್ತು ನೋಡಿ, ಇವತ್ತೊಂದು ಎರಡು ಗ್ರೋ ಬ್ಯಾಗಲ್ಲಿ ಮಣ್ಣು ತಗೊಂಡು ಬರಬೇಕು. ಮಲ್ಲಿಗೆ ಗಿಡಕ್ಕೆಲ್ಲ ಸ್ವಲ್ಪ ಹಾಕಲಿಕ್ಕೆ ಉಂಟು. ಸೊ ಮಲ್ಲಿಗೆಯೇ ಒಂದು ವಿಡಿಯೋ ಮಾಡ್ತೇನೆ ನಾನು. ಓಕೆ, ಅಂದರೆ ನನ್ನ ಒಂದು ಅನುಭವ, ನಾನು ಇಷ್ಟು ದಿವಸ ಮಲ್ಲಿಗೆ ಕೃಷಿ ಮಾಡಿ ನನಗಿರುವಂತಹ ಅನುಭವವನ್ನು ನನಗೆ ಶೇರ್ ಮಾಡಬೇಕು. ಅದನ್ನು ನಾನೊಂದು ಲೆಂತ್ ಇರುವಂಥ ವೀಡಿಯೋಸ್ ಮಾಡಬೇಕು ಅಂತ ಇದ್ದೇನೆ, ಟೈಮೇ ಸಿಗ್ತಿಲ್ಲ. ಸೊ ಹಾಗಾಗಿ ಬಾಕಿಯಾಗಿದೆ ಇದು. ಸೊ ನಿಮಗೆ ನನ್ನ ಒಂದು ಈ ಏನು ಹೇಳುವಂಥದ್ದು ವೆಜಿಟೇಬಲ್ ಗಾರ್ಡನ್ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮಗೆ ನಾನು ವೀಡಿಯೋ ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಸೊ ಇಷ್ಟದ ಜೊತೆಗೆ ಬೇಸರನೂ ಇದೆ ಅಂತ ಗೊತ್ತು ನನಗೆ.
ಅಂದರೆ ನನಗೆ ಪರ್ಸ್ನಲಿ ಮೆಸೇಜ್ ಜಾಸ್ತಿ ಬರ್ತುಂಟು ಇವಾಗ. ಮಲ್ಲಿಗೆ ಗಿಡದ ಬಗ್ಗೆ ಒಂದು ಡೌಟ್ ಆಗಿರ್ಬೋದು ಅಥವಾ ನನ್ನ ಒಂದು ವೀಡಿಯೋಸ್ ಇಲ್ಲದೆ ಆಗಿರ್ಬೋದು, ಎಲ್ಲದಕ್ಕೂ ಕಮೆಂಟ್ ಮಾಡ್ತಾ ಇರ್ತೀರ. ಬಟ್ ಏನಂತ ಹೇಳೋದು, ನಾನು ಹೇಳ್ತಾ ಇರ್ತೇನಲ್ಲ, ಪ್ರತಿ ವರ್ಷ ನಿಮ್ಮಲ್ಲಿ ಹೇಳ್ತಾ ಇರ್ತೇನೆ, ನನಗೊಂದು ಸ್ವಲ್ಪ ಆರಾಮಾಗಿರಬೇಕು ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಸ್ವಲ್ಪ ಆಲೋಚನೆ ಮಾಡಿ ಕ್ಲಿಯರೆನ್ಸ್ ಮಾಡಿದೆ ಗಿಡವನ್ನು, ಮಲ್ಲಿಗೆ ಗಿಡವನ್ನು. ಇವಾಗ ಮಲ್ಲಿಗೆ ಆಗ್ತಾ ಉಂಟು, ಚೆನ್ನಾಗಿದೆ ಗಿಡ ಸಹ, ಪರವಾಗಿಲ್ಲ. ಗೊಬ್ಬರ ಏನು ದೊಡ್ಡದಾಗಿ ಹಾಕೋದಿಲ್ಲ ನಾನು, ಸೇಲ್ ಮಾಡೋದಿಲ್ಲ. ನನ್ನ ಒಂದು ದೇವರಿಗೆ ಹಾಕಲಿಕ್ಕೆ ನನಗೆ ಆ ಥರ ಒಂದು ಯೂಸ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಖರ್ಚು ದೊಡ್ಡ ಮಟ್ಟಿಗೆ ಖರ್ಚು ಹಾಕೋದಿಲ್ಲ ಅಂತಲೇ ಹೇಳ್ಬೋದು. ಈ ಮೆಣಸಿನ ಗಿಡಕ್ಕೆ ಹಾಕ್ತೇನಲ್ಲ, ಆವಾಗ ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಹಾಕ್ತೇನೆ ಅಷ್ಟೇ. ನೀರೆಲ್ಲ ಡೈಲಿ ಬಿಡ್ತಾ ಹಾಗೆ ಗಿಡವನ್ನು ಮೇಂಟೈನ್ ಮಾಡ್ತಾ ಹೋಗ್ತಾ ಇದ್ದೇನೆ. ಸೊ ಹಾಗಿದ್ರೆ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ, ಅಲ್ಲಿ ತನಕ ಬಾಯ್.